ಕಾವೇರಿ, ಕಾವೇರಿ ಹೆಸರು ಎಷ್ಟು ಚೆನ್ನಾಗಿದೆ, ಕಾವೇರಿ. ಆಕಾಶ್ ಕಾವೇರಿ, ಕಾವೇರಿ ಆಕಾಶ್, ಆಕಾಶ್ ಹೆಂಡತಿ ಕಾವೇರಿ, ಕಾವೇರಿ ಗಂಡ ಆಕಾಶ್. ಆದಷ್ಟು ಬೇಗ ನನ್ನ ಕಾವೇರಿನ ಮೀಟ್ ಮಾಡಬೇಕು. ನಮ್ಮ ಮಾವ ಹೋಗಿ ಅವ್ರ ಹತ್ರ ಮಾತಾಡಿರ್ತಾರ, ಇಷ್ಟೊತ್ತಿಗೆ ಮಾತಾಡ್ತೀನಿ ಅಂತ ಹೇಳಿದ್ರು. ಖಂಡಿತವಾಗ್ಲೂ ಅವರು ನನ್ನನ್ನು ಒಪ್ಕೋತಾರ, ಅವರನ್ನ ಒಪ್ಕೊಳ್ದೆ ಏನೋ.
ಮಗನೇ, ಕನ್ಸ್ ಕಾಣ್ತಿದ್ಯಾ? ಕನ್ಸ್ ಕಾಣು, ಕನ್ಸ್ ಕಾಣು. ನಾನು ಏನೇನ್ ಮಾಡ್ಬೇಕೋ ಎಲ್ಲ ತಯಾರಿ ಮಾಡ್ಬಿಟ್ಟೆ ಬಂದಿದ್ದೀನಿ. ಆಕಾಶ್.
ಓ ಅಮ್ಮ, ಎಲ್ಲಿ ಹೋಗಿದ್ದಮ್ಮ? ಇವಾಗ ಬರ್ತಿದ್ಯಾ? ನೀವು ಸಾಯಂಕಾಲ ಹೋಗಿದ್ದಲ್ವಾ?
ಅದು ಏನಿಲ್ಲ ಕಣೋ, ನಿಮ್ಮ ಅಜ್ಜಿ ಹತ್ರ ಹೋಗಿದ್ದೆ.
ಏನೋ ಅಜ್ಜಿ ಮನೆಗ? ಮಾವ ಇದ್ರ ಮನೆ? ಏನ್ ಹೇಳಿದ್ರಮ್ಮ ಮಾವ? ನನಗೆ ಗೊತ್ತು ಮಾವ ಹುಡುಗಿ ಬಗ್ಗೆ ನಿನ್ನ ಹತ್ರ ಎಲ್ಲ ಹೇಳಿರ್ತಾರೆ. ಇವಾಗ್ಲಾದ್ರೂ ಗೊತ್ತಾಯ್ತಾ ಆ ಹುಡುಗಿ ಗುಣ ಎಂತದ್ದು ಅಂತ?
ಸಾಕು ಸಾಕು ನಿಲ್ಸು. ಆ ಹುಡುಗಿ ಗುಣ ಎಂತದ್ದು ಅಂತ ನಮ್ಮಮ್ಮನ ಬಾಯಿಲೆ ಕೇಳ್ಬಿಟ್ಟೆ ನಾನು.
ಯಾಕಮ್ಮ ಏನಾಯ್ತು? ಅಂದ್ರೆ ನಿನ್ ಮಾತಿನ ಅರ್ಥ?
ಇನ್ನೇನೋ ಆಕಾಶ್, ಆ ಹುಡುಗಿ ನಿನಗೆ ತಕ್ಕ ಜೋಡಿ ಅಲ್ಲ.
ಅಮ್ಮ ಏನಾಯ್ತಮ್ಮ, ಯಾಕೆ ಈ ರೀತಿ ಮಾತಾಡ್ತಿದ್ದೀರಾ? ನಾನು ನಿಮಗೆ ಬೆಳಗ್ಗೆ ತಾನೇ ಹೇಳಿದ್ದೀನಿ, ನಾನು ಮದುವೆ ಮಾಡ್ಕೊಂಡ್ರೆ ಅದೇ ಹುಡುಗಿನೇ ಮದುವೆ ಮಾಡ್ಕೊಳ್ಳೋದು ಅಂತ. ಇವಾಗ ಏನಕ್ಕೆ ಮಾತು? ಅಲ್ಲ, ನಾನೇ ಚಿಕ್ಕ ಹುಡುಗನ, ನೀವು ಅದು ಬೇಡ ಇದು ತಗೋ, ಇದು ಬೇಡ ಅದು ತಗೋ ಅಂತ ನನಗೆ ಹೇಳೋದಕ್ಕೆ? ಇದು ನನ್ನ ಜೀವನಮ್ಮ. ನನ್ನ ಜೀವನದಲ್ಲಿ ಚೆನ್ನಾಗಿರ್ಬೇಕು ಅಂದ್ರೆ ನನಗೆ ಏನ್ ಬೇಕು ಅಂತ ನಾನೇ ಆಯ್ಕೆ ಮಾಡ್ಕೋತೀನಿ.
ಅಂದ್ರೆ ದೊಡ್ಡವ್ರ ಮಾತಿಗೆ ಮರ್ಯಾದೆನೇ ಇಲ್ಲ ಅಂತ್ಯಾ?
ಹಾಗಲ್ಲ, ಮುಂದೆ ನಾಳೆ ದಿನ ಸಂಸಾರ ಮಾಡ್ಬೇಕಾಗಿರೋದು ನಾನು. ಮದುವೆ ಅನ್ನೋದು ಮನ್ಸಿಗೆ ಸಂಬಂಧಪಟ್ಟಿದ್ದಮ್ಮ. ಯಾರ್ಯಾರೋ ಹೇಳಿದ್ರು ಅಂತ ಅಂದ್ಬಿಟ್ಟು ಯಾರ್ಯಾರನ್ನೋ ಮದುವೆ ಮಾಡ್ಕೊಳಕ್ ಆಗೋದಿಲ್ಲ.
ಅಂದ್ರೆ ಆಕಾಶ್, ನಾವು ಬೇರೆಯವ್ರಾಗ್ಬಿಟ್ವಾ ನಿನ್ಗೆ? ಇಷ್ಟು ವರ್ಷ ನಿಮ್ಮಪ್ಪ ಸತ್ ಮೇಲೆ ನಾನು ಎಷ್ಟು ಕಷ್ಟಪಟ್ಟಿದ್ದೀನಿ ನಿನ್ನ ಬೆಳೆಸೋದಕ್ಕೆ. ಹಾ, ನಿಮ್ಮ ಅಜ್ಜಿ ಎಷ್ಟು ಕಷ್ಟಪಟ್ಟಿದ್ದಾರೆ. ನನ್ನೊಬ್ಳು ಕೈಲೇ ಇಷ್ಟೊಂದೆಲ್ಲ ಆಸ್ತಿ ನೋಡ್ಕೊಳಕ್ ಆಗ್ತಿತ್ತೇನೋ? ಆಸ್ತಿ ಇದ್ ಮಾತ್ರಕ್ಕೆ ಬದುಕಕ್ಕಾಗಲ್ಲ ಕಣೋ. ಬುದ್ಧಿವಂತಿಕೆ ಬುದ್ಧಿವಂತಿಕೆ ಇರ್ಬೇಕು. ಆಯ್ತು ಬಿಡು, ಇಷ್ಟು ವರ್ಷ ಕಷ್ಟಪಟ್ಟು ಸಾಕಿ ಬೆಳೆಸಿದ್ಕೆ ನೀನ್ ಸರಿಯಾಗಿ ಮಾಡ್ದೆ ನಮ್ಗೆ. ಇಷ್ಟು ಬೇಗ ನಾವು ನಿಮ್ಗೆ ಹೊರಗ್ನವ್ರಾಗೋದ್ವಾ?
ಅಮ್ಮ ಖಂಡಿತವಾಗ್ಲೂ ಇಲ್ಲ, ಯಾವತ್ತೂ ಅದಾಗೋದಿಲ್ಲ. ನೀನ್ ಬೇಕಾದ್ರೆ ಬೇರೆ ಏನಾದ್ರೂ ಹೇಳಮ್ಮ, ನೀನ್ ಹೇಳ್ದಂಗೆ ಕೇಳ್ತೀನಿ ನಾನು. ಆದ್ರೆ ಇದೊಂದು ವಿಷಯದಲ್ಲಿ ಪ್ಲೀಸ್ ಅಮ್ಮ, ನನ್ನ ಮಾತು ಕೇಳು. ನನಗೆ ಕಾವೇರಿ ನೋಡಿದ್ಮೇಲೆ ಅವಳೇ ನನ್ನ ಹೆಂಡತಿ ಅಂತ ಮನ್ಸಿಗೆ ಅನಿಸ್ತಾ ಇದೆ. ನೋಡಮ್ಮ, ನಾನು ಪದೇ ಪದೇ ಹೇಳೋದಕ್ಕೆ ನನಗೆ ಇಷ್ಟ ಇಲ್ಲ. ನಿನ್ ಮಗನ್ ಮದ್ವೆ ನೀನ್ ನೋಡ್ಬೇಕು, ಅವನೊಬ್ಬ ಸಂಸಾರಸ್ಥ ಆಗ್ಬೇಕು ಅಂತ ಏನಾದ್ರೂ ಇದ್ರೆ ಕಾವೇರಿ ಜೊತೆ ನನ್ನ ಮದ್ವೆ ಮಾಡ್ಸಮ್ಮ. ಕಾವೇರಿನ ಈ ಸೊಸೆಯನ್ನಾಗಿ ಮಾಡ್ಕೋ. ಅವಾಗ ನೋಡಮ್ಮ ನಮ್ಮ ಮನೆ ಹೇಗಿರುತ್ತೆ ಅಂತ. ಅವಳು ಬಡವಳು ಅಂತ ಯೋಚನೆ ಮಾಡ್ಬೇಡಮ್ಮ. ನಮ್ಗೆ ಏನಮ್ಮ ಕಮ್ಮಿ ಇದೆ? ಸತ್ತಾಗೇನು ಹೊತ್ಕೊಂಡು ಹೋಗ್ತೀವಾ? ಇಷ್ಟು ಹೇಳಿದ್ಮೇಲೂ ನೀನು ಈ ಮದುವೆಗೆ ಒಪ್ಕೊಳ್ಳಿಲ್ಲ ಅಂದ್ರೆ ನಾನು ಸನ್ಯಾಸಿ ಆಗ್ಬಿಡ್ತೀನಮ್ಮ. ಎಲ್ಲಾದ್ರೂ ದೂರ ದೂರ ಕಾಡಿಗೆ ಹೋಗ್ಬಿಟ್ಟು ತಪಸ್ ಮಾಡ್ಕೊಂಡು ಇದ್ಬಿಡ್ತೀನಿ ಅಷ್ಟೇ.
ಏ ಆಕಾಶ್, ಏನು ನೀನು ಹಿಂಗೆಲ್ಲ ಮಾತಾಡ್ತಿದ್ಯಾ? ನನಗಂತ ಇರೋದು ನೀನೊಬ್ನೇ. ನೀನ್ ಹೀಗೆಲ್ಲ ಮಾಡ್ಬಿಟ್ರೆ ಇಷ್ಟು ವರ್ಷ ನಾನು ಕಷ್ಟಪಟ್ಟಿದ್ದೆಲ್ಲ ನಿನ್ಗೋಸ್ಕರ ಕಣೋ. ನೀನ್ ಹೊಡೋ ಕಾಡಲ್ಲಿ ಕುತ್ಕೊಂಡು ಸನ್ಯಾಸಿ ಆಗ್ಲಿ ಅಂತಲ್ಲ, ನನಗೂ ಆಸೆಗಳಿದ್ವೆ, ಮೊಮ್ಮಕ್ಳು ನೋಡ್ಬೇಕು, ಆಡಿಸ್ಬೇಕು ಅಂತ. ಏನ್ ಗಂಡ್ಮಕ್ಳಪ್ಪ, ಪ್ರೀತಿ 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 ಅಂತ ಹುಚ್ಚಿಡ್ಸ್ಕೊಂಡು ಕುತ್ಕೊಂಡ್ಬಿಡ್ತೀರಾ. ಆಯ್ತು ಬಿಡು, ನನ್ನ ಅಮ್ಮನ ಹತ್ರ ಮಾತಾಡ್ತೀನಿ. ಆದ್ರೆ ಒಂದ್ ಷರತ್ ಕಣೋ, ಆದ್ರೆ ಒಂದ್ ಷರತ್ ಆಕಾಶ್.
ಶರತ? ಅಮ್ಮ, ನಿನ್ ಮದ್ವೆಗೆ ಒಪ್ಕೊಂಡಿಲ್ಲ, ನನಗೆ ಅಷ್ಟೇ ಸಾಕು. ಬೇರೆ ಏನಾದ್ರೂ ಪರವಾಗಿಲ್ಲ, ನಾನು ಕೇಳ್ತೀನಿ, ಹೇಳಮ್ಮ ನೀನು.
ಆ ಹುಡುಗಿ ಮದುವೆ ಆಗಿ ನಮ್ಮ ಮನೆಗೆ ಬಂದಿದ್ದ ಕ್ಷಣದಿಂದ ಅವಳು ಈ ಮನೆ ಸೊಸೆಯಾಗಿ ಮಾತ್ರ ಇರ್ತಾಳೆ. ಅವ್ರ ತವ್ರ ಮನೆಗೆ ಹೋಗೋ ಹಾಗಿಲ್ಲ. ಬೇಕಾದ್ರೆ ಅವ್ರ ಅಣ್ಣ ಅದಕ್ಕೇನೆ ಬಂದು ನೋಡ್ಕೊಂಡು ಹೋಗ್ಲಿ. ಈ ಮಾತಿಗೆ ಒಪ್ಕೊಳ್ಳೋ ಹಾಗಿದ್ರೆ ನಾನು ಆ ಹುಡುಗಿನ ನಮ್ಮ ಮನೆ ಸೊಸೆಯಾಗಿ ಮಾಡ್ಕೋತೀನಿ.
ಅಮ್ಮ ಹಿಂಗಂದ್ರೆ ಹೆಂಗಮ್ಮ?
ಹೆಂಗೂ ಇಲ್ಲ ಹಿಂಗೂ ಇಲ್ಲ. ಈ ಮಾತಿಗೆ ಒಪ್ಪಿಗೆ ಇದೆಯೋ ಇಲ್ವಾ ನಿನಗೆ?
ಇದೇನಿದು ಅಮ್ಮ ಹಿಂಗೆ ಹೇಳ್ತಿದಾರಲ್ಲ, ಹೋಗ್ಬೇಡ ಅಂತ ಹೇಗೆ ಹೇಳೋದು? ಮೊದಲು ಮದುವೆ ಆಗ್ಲಿ, ಆಮೇಲೆ ನೋಡ್ಕೊಳ್ಳೋಣ.
ಏನು ಇನ್ನು ಏನು ಯೋಚನೆ ಮಾಡ್ತಿದ್ಯಾ ನೀನು? ಒಪ್ಪಿಗೆ ಇದೆಯಾ ಇಲ್ವಾ ಹೇಳು.
ಸರಿನಮ್ಮ, ಆಯ್ತು, ನೀನ್ ಹೇಳ್ದಂಗೆ ಆಗ್ಲಿ.
ಸರಿ ಆಯ್ತು. ನಾಳೆನೇ ಹೋಗಿ ಅವ್ರ ಹತ್ರ ಮಾತಾಡೋಣ. ಅವ್ರ ಮನೆಗೆ ಹೋದಾಗ ನೀನು ತುಟುಕ್ ಪಿಟಿಕ್ ಅಂತ ಏನು ಮಾತಾಡ್ಕೊಡ್ದು. ಎಲ್ಲ ನಾನು ನಮ್ಮಮ್ಮ ಇಬ್ಬರೇ ಮಾತಾಡ್ತೀವಿ. ಅದು ಅಲ್ಲದೆ ಅಮ್ಮ ಬರ್ತಾರೋ ಇಲ್ವೋ ಅವ್ರು ಮಾಡಿರೋ ಗನಂದಾರಿ ಕೆಲಸಕ್ಕೆ.
ಹಾಯ್ ಫ್ರೆಂಡ್ಸ್, ನಮ್ಮ ಚಾನಲ್ನ ಯಾರ್ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿ. ಕಾವೇರಿ, ಏನಾದ್ರೂ ಗೊತ್ತಿಲ್ದಿದ್ರೆ ಚೆನ್ನಾಗಿ ಕಲ್ತ್ಕೋ, ನಾನೆಲ್ಲ ಹೇಳ್ಕೊಡ್ತೀನಿ ನಿನಗೆ. ನಾಳೆ ದಿನ ಮದ್ವೆ ಆಗಿ ಹೋದ್ಮೇಲೆ ನಿನ್ಗೆ ಯಾವ ರೀತಿಲೂ ಕಷ್ಟ ಆಗ್ಬಾರ್ದು. ಅದಕ್ಕೆ ಅದೇನೋ ಸರಿ, ಆದ್ರೆ ನೀವು ಅಣ್ಣ ಇನ್ನೂ ಸರಿ ಹೋಗಿಲ್ಲ. ಅಂದ್ರೆ ಅಣ್ಣ ನಿಮ್ಮ ಹತ್ರ ಬೇರೆ ಸರಿಯಾಗಿ ಮಾತಾಡ್ತಿಲ್ಲ. ಹಿಂಗಿರುವಾಗ ನಾನು ಹೆಂಗದ್ಕೆ ಹೋಗ್ಲಿ? ನನಗೆ ನಿಮ್ಮನ್ನ ಒಂಟಿ ಮಾಡ್ಬಿಟ್ಟು ಹೋಗ್ತೀನೇನೋ ಅಂತ ಅನ್ಸುತ್ತೆ. ಪ್ಲೀಸ್ ಅದಕ್ಕೆ ಅಣ್ಣನ ಹತ್ರ ಮಾತಾಡಿ ಇನ್ನೊಂದು 2-3 ತಿಂಗಳು ಮುಂದಕ್ಕೆ ಹಾಕಕ್ಕಾಗತ್ತಾ? ಏನು ಮುಂದಕ್ಕ? ಯಾಕೆ ಕಾವೇರಿ, 2 ತಿಂಗಳು ಮುಂದಕ್ಕೆ ಹಾಕೋದ್ರಿಂದ ಏನ್ ವ್ಯತ್ಯಾಸ ಆಗುತ್ತೆ? ಆಗುತ್ತೆ ಅದಕ್ಕೆ, ಖಂಡಿತವಾಗ್ಲೂ ಆಗುತ್ತೆ. ಅಣ್ಣ ನಿಮ್ಮ ಹತ್ರ ನಗ್ನಗ್ತಾ ಮಾತಾಡ್ಕೊಂಡಿದ್ರೆ ನನಗೆ ಅಷ್ಟೇ ಸಾಕು, ನಾನು ಖುಷಿಯಾಗಿ ಹೋಗ್ತೀನಿ ಅದಕ್ಕೆ. ಇಲ್ಲಾಂದ್ರೆ ಅಲ್ಲೋದ್ಮೇಲೂ ನನಗೆ ನಿಮ್ದೇ ನೆನಪು ಕಾಡ್ತಿರತ್ತೆ. ನೀವು ನನಗೆ ಇಷ್ಟು ದಿನ ತಾಯಿ ಪ್ರೀತಿನ ತೋರಿಸಿದ್ದೀರಾ, ನಿಮ್ಮನ್ನ ಒಂಟಿ ಮಾಡಿ ಹೇಗೆ ಹೋಗ್ಲಿ? ಅಣ್ಣ ಆಮೇಲೆ ನಿಮ್ ಜೊತೆ ಮಾತಾಡದೇ ಇದ್ರೆ ನಿಮ್ಗೆ ಯಾವಾಗ್ಲೂ ಬೋರ್ ಹೊಡಿಯುತ್ತಲ್ವಾ? ಯಾವಾಗ್ಲೂ ಮನೆ ಕೆಲಸ ಮಾಡ್ಕೊಂಡು ಕೂತಿರಕ್ಕಾಗತ್ತಾ? ಸ್ವಲ್ಪನಾದ್ರೂ ಪ್ರೀತಿ ಸಿಕ್ಕಿದ್ರೆ ಕೆಲಸ ಮಾಡೋದಕ್ಕೂ ಖುಷಿ ಆಗುತ್ತಲ್ವಾ ಅದಕ್ಕೆ. ಏ ಕಾವೇರಿ, ಕಾವೇರಿ, ನಾನು ಕೇಳಿದ್ ನಿಜ ಏನೇ? ಕುಮಾರಣ್ಣವ್ರ ಅಕ್ಕನ ಮಗ ನಿನ್ನ ಇಷ್ಟಪಟ್ಟಿದ್ದಾನಂತೆ. ಅದೇ ಅವತ್ತು ಆ ಕೆರೆ ಹತ್ರ ಬಿದ್ನಲ್ಲ ನೀರೊಳಗಡೆ, <laughs> ಆ ಹುಡ್ಗಂತೆ, ಹೌದಾ? ಹ್ಞೂ ಕಣೆ ರಕ್ಷಿತಾ, ಅವರು ನನ್ನ ಇಷ್ಟಪಟ್ಟಿದ್ದೀನಿ ಅಂತ ಕುಮಾರಣ್ಣನ ಹತ್ರ ಹೇಳ್ಬಿಟ್ಟಿದಾರಂತೆ. <laughs> ಹೊಡ್ದಿಯಲ್ಲೇ ಜಾಕ್ಪಾಟ್. ಕಾವ್ಯ ಅಕ್ಕ, ಇವಳಂತೂ ಸಿಕ್ಕಾಪಟ್ಟೆ ಅದೃಷ್ಟ ಮಾಡಿದಾಳೆ. ನಮ್ಮ ಊರಲ್ಲಿ ಕುಮಾರಣ್ಣನೇ ಸ್ವಲ್ಪ ಅನುಕೂಲವಾಗಿರೋದು. ಅದು ಅಲ್ಲದೆ ಅವ್ರ ಅಕ್ಕ ಪಕ್ಕದ ಊರಲ್ಲಿದಾರಲ್ಲ, ಆ ಊರು ಅಂತ ಅಂದ್ರೆ ತುಂಬಾ ರಿಚ್ ಆಗಿದಾರಂತೆ. ಅಂದ್ರೆ ಅವ್ರದ್ದು ಒಂದ್ 10-20 ಎಕರೆ ಜಮೀನ್ ಇದೆಯಂತೆ, ತೋಟದಲ್ಲೆಲ್ಲ ಆಳುಗಳಿದಾರಂತೆ, ಮನೇಲಿ ಯಾರು ಜಾಸ್ತಿ ಜನನೇ ಇಲ್ವಂತೆ, ಅಮ್ಮ ಮಗ ಇಬ್ರೇ ಅಂತೆ. ಕಾವೇರಿ ಏನಾದ್ರು ಆ ಮನೆ ಸೊಸೆ ಆಗ್ಬಿಟ್ಟು ಹೋದ್ರೆ <laughs> ಆರಾಮಾಗಿರ್ಬೋದು. ಹೌದು ರಕ್ಷಿತಾ, ನಮ್ ಕಾವೇರಿ ನಿಜಕ್ಕೂ ಪುಣ್ಯ ಮಾಡಿದಾಳೆ. ನಾವ್ ಇಷ್ಟ ಬೇಗ ಒಳಗೆ ಮದುವೆ ಮಾಡ್ಬೇಕು ಅಂತ ಇರ್ಲಿಲ್ಲ, ಇನ್ನೂ ಒಂದ್ ವರ್ಷ 2 ವರ್ಷ ಕಳೀಲಿ ಅಂತಾನೆ ಇದ್ವಿ. ಆದ್ರೆ ಕಂಕಣ್ ಬಲ ಬಂದಾಗ ಮಾಡ್ಬಿಡ್ಬೇಕು. ಅದು ಅಲ್ದೆ ಅವಳನ್ನ ಇಷ್ಟಪಟ್ಟಿ ಬಂದಿರೋ ಹುಡ್ಗ ಚೆನ್ನಾಗೇ ನೋಡ್ಕೋತಾನೆ. ಹೌದು ಕಾವ್ಯಕ್ಕ. ಅಂದಾಗೆ ಕಾವ್ಯಕ್ಕ, ಯಾವಾಗ ಬರ್ತಾರಂತೆ ಹುಡ್ಗನ್ ಮನೆಯವರು? ಇನ್ನೂ ಗೊತ್ತಿಲ್ಲ ರಕ್ಷಿತಾ, ಕುಮಾರಣ್ಣ ಯಾವಾಗ ಬಂದು ಹೇಳ್ತಾರೋ ನಾವು ಕಾಯ್ತಾ ಇದೀವಿ.
ಅಮ್ಮ ಕಾವೇರಿ.
ಓ ಕುಮಾರಣ್ಣ, ಬನ್ನಿ ಬನ್ನಿ. ಅಣ್ಣ ಇಲ್ಲ ಮನೆ ಹತ್ರ.
ಅಣ್ಣನ ವಿಷಯ ಆಮೇಲೆ ಇರ್ಲಿ ಬಿಡಮ್ಮ, ಗೊತ್ತು ಅವ್ನ್ ಕೆಲ್ಸಕ್ಕೆ ಹೋಗಿರ್ತಾನೆ ಅಂತ. ಒಂದ್ ಮುಖ್ಯವಾದ ವಿಷಯ ಹೇಳ್ಬೇಕಿತ್ತು, ನಿಮ್ಮ ಹತ್ರನೇ ಹೇಳಿದ್ರೆ ಸರಿ ಹೋಗುತ್ತೆ ಅಂತ ಬಂದೆ.
ಹಾ ಹೇಳಿ, ಏನ್ ವಿಷಯ?
ಅದೇ ನಮ್ಮ ಕಾವ್ಯ, ಆ ಕಾವೇರಿಗೆ ಹುಡುಗ ಹೇಳಿದ್ನಲ್ಲ ನಮ್ಮ ಅಕ್ಕನ ಮಗ, ಅವರು ನಾಳೆನೆ ಬರ್ತಾ ಇದಾರಂತೆ ಮನೆಗೆ.
ಹಾ ಹೌದಾ?
ಹೌದು, ನಾಳೆನೆ ಬರ್ತಾ ಇದಾರೆ. ಬೆಳಿಗ್ಗೆ 10 ಗಂಟೆ ಕರೆಕ್ಟಾಗಿ ನಿಮ್ಮ ಮನೇಲಿ ಇರ್ತಾರೆ. ನೀವು ಏನೇನ್ ಬೇಕು ಸಿದ್ಧತೆಗಳನ್ನ ನೀವು ಮಾಡ್ಕೊಳ್ಳಿ, ಅದನ್ನ ಹೇಳೋದಕ್ಕೆ ಅಂತಾನೆ ಬಂದೆ.
ಅಲ್ಲ, ಅವರು ಅವ್ರ ಅಮ್ಮ ಎಲ್ಲ ಒಪ್ಕೊಂಡಿದಾರಾ? ಮತ್ತೆ ನಿಮ್ಮಮ್ಮ ಅವರು ನನ್ನ ಮೇಲೆ ತುಂಬಾ ಕೋಪ ಮಾಡ್ಕೊಂಡಿದ್ರು, ಅವ್ರು ಒಪ್ಕೊಂಡಿದಾರಾ?
ಅಯ್ಯೋ, ಅವ್ರ ಬಗ್ಗೆ ಬಿಡಿ. ನಮ್ಮ ಅಮ್ಮನ್ ನಾನು ಏನೋ ಹೇಳ್ಕೊತೀನಿ. ಮದ್ವೆ ಮಾಡ್ಕೋಬೇಕಾಗಿರೋದು ಹುಡುಗ ಹುಡುಗಿ, ಅವ್ರ ಒಪ್ಪದ ಮೇಲೆ ನಮ್ದೇನೋ. ನಮ್ಮ ಅಕ್ಕ ಅಂತೂ ಒಪ್ಕೊಂಡಾಗಿದೆ. ಇನ್ನ ನಮ್ಮಮ್ಮನ್ನ ನಮ್ಮ ಅಕ್ಕನೇ ಒಪ್ಪಿಸ್ತಾಳೆ. ಅದ್ರ ಬಗ್ಗೆ ಎಲ್ಲ ತಲೆ ಕೆಡ್ಸ್ಕೊಂಬಿಡಿ. ನೀವು ನಾಳೆ ಏನೇನ್ ಸಿದ್ಧತೆ ಬೇಕೋ ಎಲ್ಲ ಮಾಡಿ. ಹಾ, ಒಂದ್ ಹೇಳೋದನ್ನ ಮರ್ತ್ಬಿಟ್ಟೆ, ನಮ್ಮ ಆಕಾಶ್ಗೆ ಹೆಸರು ಬೇಳೆ ಪಾಯಸ ಅಂದ್ರೆ ತುಂಬಾ ಇಷ್ಟ. ಏನಮ್ಮ ಕಾವೇರಿ, ನಾಳೆ ಹೆಸರು ಬೇಳೆ ಪಾಯಸ ಮಾಡೋದನ್ನ ಮರಿಬೇಡ.
<laughs> ನಾನು ಮಾಡಿಸ್ತೀನಿ ಬಿಡಿ, ಹೇಗೋ ಅವ್ರು ಬಂದು ನಮ್ಮ ಹುಡುಗಿನ ಒಪ್ಕೊಂಡೋದ್ರೆ ಸಾಕು.
ಹಾ ಹಾ, ಎಲ್ಲ ಒಳ್ಳೇದಾಗುತ್ತೆ. ಆಮೇಲೆ ರಾಮಗ್ ಹೇಳ್ಬಿಡಮ್ಮ, ನಾನು ಬಂದು ಹಿಂಗೆ ಹೇಳ್ದೆ ಅಂತ ಮರಿಬೇಡಿ. ಹಾ
ಹಾ ಹಾ, ಖಂಡಿತವಾಗ್ಲೂ ಹೇಳ್ತೀವಿ.
ಸರಿ, ಹಾಗಿದ್ರೆ ನಾನಿನ್ ಹೊರಡ್ತೀನಿ. ನಾಳೆ 10 ಗಂಟೆ ಕರೆಕ್ಟಾಗಿ ಹುಡುಗನ್ ಜೊತೆ ನಾನು ಬರ್ತೀನಮ್ಮ. ಹಾ ಕಾವೇರಿ, ಚೆನ್ನಾಗಿ ರೆಡಿ ಆಗು.
<laughs> ನಾವಿದೀವಲ್ಲ ಕುಮಾರಣ್ಣ, ನಾವು ರೆಡಿ ಮಾಡ್ತೀವಿ ಬಿಡಿ.
<laughs> ಸರಿ ಕಣ್ರಮ್ಮ, ಆಯ್ತು, ನಾನಿನ್ ಬರ್ತೀನಿ.
ಅಲ್ಲ ಕಣೆ ಮಗಳೇ, ಏನು ಹೇಳ್ತಿದ್ಯಾ ನೀನು? ಹಾ, ಹೋಗಿ ಹೋಗಿ ಆ ಬಿಕಾರಿನ ಮನೆ ಸೊಸೆ ಮಾಡ್ಕೋತೀಯ ನೀನು? ಇನ್ನೇನಮ್ಮ ಮಾಡ್ಲಿ ನಾನು? ಈ ನನ್ ಮಗ ಇದಾನಲ್ಲ, ಈ ನನ್ ಮಗ ಮದುವೆ ಆದ್ರೆ ಅವಳೇ ಆಗೋದು, ಇಲ್ಲ ಅಂದ್ರೆ ನಾನು ಸನ್ಯಾಸಿ ಆಗ್ತೀನಿ, ಯಾವ್ದಾದ್ರು ಕಾಡ್ಗೆ ಹೋಗ್ತೀನಿ, ತಪಸ್ ಮಾಡ್ಕೊಂಡು ಕೂತ್ಕೋತೀನಿ ಅಂತ ನನ್ನ ಎದುರಿಸ್ತಾನಲ್ಲಮ್ಮ. ಹಾ, ಏನ್ ಮಾಡ್ಲಿ ಹೇಳು? ಇರೋದೊಬ್ಬ ಮಗ, ಅವ್ನ್ ಬಿಟ್ರೆ ಯಾರೋ ನನಗೆ? ಅಲ್ಲ ಕಣೆ ಕಾಮಾಕ್ಷಿ, ಅವ್ನು ಹೇಳ್ತಾನೆ ಅನ್ಬಿಟ್ಟು ಆ ಬಿಕಾರಿನ ಮನೆ ಸೊಸೆ ಮಾಡ್ಕೊಳಕ್ಕಾಗ್ತದ? ನಿನಗೆ ಮೊದ್ಲೇ ಹೇಳಿದೀನಿ, ಹೇಳ್ಬೇಕು ತಾನೆ ಅವನಿಗೆ ವಿವರಿಸಿ. ಹಾ, ಅವ್ರಣ್ಣ ಸಾಮಾನ್ಯದವನಲ್ಲ. ನನ್ ಮಗ ಮದುವೆ ಆಗ್ಬೇಕಾಗಿರೋ ಹುಡುಗಿನೇ ಬುಟ್ಟಿಗೆ ಹಾಕೊಂಡು ಅವನೇ ಮದುವೆ ಆಗ್ಬಿಟ್ಟ. ಈಗ ನೋಡಿದ್ರೆ ತಂಗಿಂಚು ಬಿಟ್ಟವನ. ಹೋಗ್ತೀನಿ ಇರು, ಅವ್ನ ಮನೆ ತಕ್ಕ ಹೋಗ್ತೀನಿ, ಮಾಡ್ತೀನಿ ಇಬ್ರಿಗೂ. ಈ ಅಮ್ಮ, ಏನು ಮಾಡಕ್ ಹೋಗ್ಬೇಡ, ನೀನ್ ಸುಮ್ನಿರು. ಒಂದ್ ಮಾಡಕ್ ಹೋಗಿ ಇನ್ನೊಂದಾಗುತ್ತೆ ಆಮೇಲೆ. ಆಕಾಶ್ ಬಗ್ಗೆ ನಿಮ್ಗೆ ಗೊತ್ತಲ್ಲ, ಅವ್ನ ಹಠ ಅಂದ್ರೆ ಹಠ. ಆಗಿದೇನೋ ನಡೀಲಿಲ್ಲ ಅಂತ ಅಂದ್ರೆ ಏನ್ ಬೇಕಾದ್ರೂ ಮಾಡ್ತಾನ ಅವನು. ನಾಳೆ ದಿನ ಯಾರಿಗೂ ಹೇಳ್ದಂಗೆ ಇಬ್ರು ಹೋಗಿ ಮದುವೆ ಮಾಡ್ಕೊಂಡ್ರೆ ಏನಮ್ಮ ಮಾಡೋದು? ಈ ಕಡೆ ಮಗನು ಕಳ್ಕೊಬೇಕಾಗುತ್ತೆ ನಾನು. ಇಲ್ಲಮ್ಮ, ನೀನ್ ಸುಮ್ನಿರು, ಮದ್ವೆನಂತೂ ನಿಲ್ಸಕ್ ಆಗೋದಿಲ್ಲ. ನಾನು ನಾಳೆ ಬರ್ತಾ ಇದ್ದೀನಿ, ಆಕಾಶ್ ನಾನು ಇಬ್ರು ಬರ್ತಾ ಇದೀವಿ. ಆ ಕಾವೇರಿ ಮನೆಗೆ ಹೋಗೋಣ. ಏನಾದ್ರೂ ಮಾಡ್ಕೊಂಡು ಹಾಳಾಗೋಗ್ ನೀನು. ಹಾ, ಮಗಂಗೆ ಸರಿಯಾಗಿ ಬುದ್ಧಿ ಹೇಳಕ್ಕಾಗಲ್ಲ, ಈ ಕಡೆ ನನ್ ಮಾತು ಕೇಳೋದಿಲ್ಲ. ಅನ್ಭವಿಸು ನಾಳೆ ದಿನ. ಅಮ್ಮ ಸುಮ್ನಿರಮ್ಮ, ಏನೇನೋ ಹೇಳ್ಬೇಡ ನೀನು. ಇದೆಲ್ಲ ನನ್ನ ಕೈಲಿ ಇಲ್ಲ ಇವಾಗ. ನೀನ್ ಮಾತ್ರ ಅವ್ರ ಮನೆಗೆ ಹೋಗಿ ಜಗಳ ಆಡೋದಾಗ್ಲಿ ಕೂಗಾಡೋದಾಗ್ಲಿ ಏನು ಮಾಡ್ಕೊಡ್ದು. ಆಕಾಶಕ್ಕೆ ಗೊತ್ತಾದ್ರೆ ಆಮೇಲೆ ಅಷ್ಟೇ ಗೊತ್ತಲ್ಲ ನಿಂಗೆ. ಹೂನಮ್ಮ, ಅಮ್ಮ ಮಗ ಇಬ್ರು ಸೇರ್ಕೊಂಡು ಎದುರಿಸಿ ನನ್ನ. ಈ ಕಡೆ ನನ್ನ ಮಗನ್ ಜೀವನ ಹಾಳಾಗಿದೆಯಲ್ಲ ಅಂತ ನಾ ಯೋಚನೆ ಮಾಡ್ತಿದ್ರೆ ಹಾಳು ಮಾಡಿರೋರ್ ಮನೆಯಿಂದನೇ ಹೆಣ್ ತಗೋಬರ್ಬೇಕು ಅಂತ ಇದ್ಯಾ ನೀನು? ಅಮ್ಮ ಅದ್ ಬಿಡಮ್ಮ, ನೋಡ್ಕೊಳ್ಳೋಣ. ಮದುವೆ ಹೇಗಿದ್ರು ನಮ್ಮ ಮನೆಗೆ ಬಂದೇ ಬರ್ತಾಳಲ್ಲ, ಅವಾಗ ನೋಡ್ಕೋತೀನಿ ಅವಳನ್ನ. ಯಾಕಾದ್ರೂ ನನ್ನ ಮಗನ್ ಮದುವೆ ಮಾಡ್ಕೊಂಡು ಅಂತ ಅನ್ಕೋಬೇಕು. ಆಮೇಲೆ ನಾನು ಸುಮ್ ಸುಮ್ನೆ ಮದುವೆ ಒಪ್ಕೊಂಡಿಲ್ಲಮ್ಮ. ಆಕಾಶಕ್ಕೆ ಹೇಳಿದೀನಿ, ಆ ಹುಡುಗಿ ನಮ್ಮ ಮನೆ ಸೊಸೆಯಾಗಿ ಬಂದ್ಮೇಲೆ ಅವ್ರ ತವ್ರ ಮನೆಗೆ ಇನ್ಯಾವತ್ತೂ ಹೋಗೋ ಹಾಗಿಲ್ಲ ಅಂತ. ಅದಕ್ಕೆ ಆಕಾಶ್ ಒಪ್ಕೊಬಿಟ್ನಾ? ಹ್ಞೂನಮ್ಮ, ಆಕಾಶ್ ಒಪ್ಕೊಂಡಿದ್ದಾನೆ. ಅದು ಒಂಥರ ಸರಿನೇ. ಅಣ್ಣ ತಂಗಿಗೆ ಬುದ್ಧಿ ಕಲ್ಸೋದಕ್ಕೆ ಇದೇ ಒಳ್ಳೆ ಉಪಾಯ. ಏನ್ ಸೀಮೆಗಿಲ್ದಿದ್ದ ಅಣ್ಣ ತಂಗಿ ತರ ಆಡ್ತಾರೆ ಇಬ್ರು. ಮಾಡೋಣ, ಇಬ್ರು ದೂರ ದೂರನೇ ಮಾಡೋಣ. ಇಬ್ರು ವಿರಿ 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 ಅಂತ ಒದ್ದಾಡ್ಬಿಡ್ಬೇಕು. ಹ್ಞೂನಮ್ಮ, ನಾನು ಹಂಗೆ ಅನ್ಕೊಂಡಿದ್ದೀನಿ. ಸರಿ ಸರಿ, ನಾಳೆ ಎಷ್ಟೊತ್ತಿಗೆ ಬರ್ತೀರಾ? ಎಷ್ಟೊತ್ತಿಗೆ ಹೋಗ್ಬೇಕು ಅವ್ರ ಮನೆಗೆ? ಅದೇನಮ್ಮ, ಒಂದ್ 10 ಗಂಟೆಗೆ ಹೋಗೋಣ ಅಂತ. ನಾನು ಒಂದ್ 9:30 ಅಷ್ಟಲ್ಲಿ ಬರ್ತೀನಿ. ನೀನು ಬಾ, ಹೋಗೋಣ. ನಾನಾ? ನೋಡೋಣ ಬಾ, ಬರ್ಬೇಕಂತ ಅನ್ಸಿದ್ರೆ ಬರ್ತೀನಿ, ನನಗಂತೂ ಬರೋದಕ್ಕೆ ಮನ್ಸಿಲ್ಲ. ಸರಿನಮ್ಮ, ಆಯ್ತು. ಕುಮಾರ ಎಲ್ಲಿ? ಎಲ್ಲಿ ಹೋಗಿದಾನಪ್ಪ? ಎಲ್ಲಾದ್ರೂ ಹೋಗ್ಬೇಕಾದ್ರೆ ನನಗೆ ಹೇಳ್ಬಿಟ್ಟ ಹೋಗ್ತಾನ ಅವನು. ಇತ್ತೀಚೆಗಂತೂ ನನ್ನ ಮಾತೇ ಕೇಳೋದಿಲ್ಲ, ಯಾವಾಗ್ಲೂ ರಾಮು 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 ಅಂತಿರ್ತಾನೆ. ಸರಿ ಬಿಡಮ್ಮ, ಹೋಗ್ಲಿ. ಸರಿನಮ್ಮ, ಹುಷಾರು, ನಾಳೆ ಬರ್ತೀನಿ. ಹ್ಞೂ ಕಾಮಾಕ್ಷಿ, ಆಯ್ತು.